ನಾರ್ಮಲ್ ಆಗಿ ಎಲ್ರಿಗೂ ಇಷ್ಟ ಇದ್ದೇ ಇರುತ್ತೆ, ಕ್ಲಿಯರ್ ಆದ ಸ್ಕಿನ್ ನಮ್ದಾಗಿಸ್ಕೊಳ್ಬೇಕು, ತುಂಬ ಪಿಂಪಲ್ಸ್ ಇರಬಾರ್ದು, ಆಕ್ನೆ ಇರಬಾರ್ದು, ಪಿಗ್ಮೆಂಟೇಷನ್ಸ್ ಇರಬಾರ್ದು, ಡಾರ್ಕ್ ಸ್ಪಾಟ್ಸ್ ಇರಬಾರ್ದು, ಟ್ಯಾನ್ ಆಗಿರಬಾರ್ದು, ಅನ್ಈವನ್ ಸ್ಕಿನ್ ಟೋನ್ ಇರಬಾರ್ದು ಅಂತ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಅಲ್ವಾ. ಸೊ ಈ ಎಲ್ಲ ಪ್ರಾಬ್ಲಮ್ಸ್ಗೂ ಒಂದು ಸೊಲ್ಯೂಷನನ್ನು ನಾನಿವತ್ತು ಒಂದು ಒಳ್ಳೆಯ ಹೋಮ್ ರೆಮಿಡಿಯಲ್ಲಿ ತೋರಿಸ್ತೀನಿ. ಸೊ ಅದಕ್ಕೆ ಯಾವ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಕ್ಲಿಯರ್ ಸ್ಕಿನ್ ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಆಲೂಗಡ್ಡೆ ಪೇಸ್ಟ್, ಟೊಮ್ಯಾಟೊ ಪೇಸ್ಟ್, ಮೊಸರು, ನಿಂಬೆ ರಸ, ಗೋಧಿ ಹಿಟ್ಟು. ನೋಡಿದ್ರಲ್ಲ ವೀಕ್ಷಕರೇ, ಕ್ಲಿಯರ್ ಆದ ಸ್ಕಿನ್ ಪಡ್ಕೊಳ್ಳೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸೊ ಇಷ್ಟೆಲ್ಲ ಒಂದು ಒಳ್ಳೆಯ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡ್ಕೊಂಡು ಯಾವ ರೀತಿಯ ಒಂದು ಪ್ಯಾಕ್ ಅನ್ನ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾವು ಒಂದು ಬೌಲ್ ನಲ್ಲಿ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಅನ್ನ ಆಡ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಪೊಟ್ಯಾಟೊ ಪೇಸ್ಟ್ ಅನ್ನ ತಗೊಂಡಿದ್ದೀನಿ. ಇದನ್ನ ಒಂದು ಎರಡು ಸ್ಪೂನ್ ಹಾಕೊಳ್ಳೋಣ. ಆಲೂಗಡ್ಡೆಯ ಪೇಸ್ಟ್ ಅಂದ್ರೆ ಪೊಟ್ಯಾಟೊ ಪೇಸ್ಟ್ ಅನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಸುಮ್ಮನೆ ಪೊಟ್ಯಾಟೊ ತಗೊಂಡು ಪೇಸ್ಟ್ ಮಾಡಿರೋವಂಥದ್ದು. ನಂತರ ಎರಡು ಸ್ಪೂನಷ್ಟು ಟೊಮ್ಯಾಟೊ ಪೇಸ್ಟ್. ಸೊ ನಾರ್ಮಲ್ ಆಗಿ ನಾವು ಮಾಡಿಟ್ಕೊಂಡಿದ್ದೇವಲ್ಲ ಟೊಮ್ಯಾಟೊ ಪೇಸ್ಟ್. ಟೊಮ್ಯಾಟೊ ಪೇಸ್ಟ್ ನಿಮಗೆ ಅಂಗಡಿಯಲ್ಲೂ ಸಿಗುತ್ತೆ, ಬಟ್ ಅದನ್ನು ಯೂಸ್ ಮಾಡಬೇಡಿ, ಯಾಕಂದರೆ ಕೆಮಿಕಲ್ ಹೆಚ್ಚಾಗಿ ಇರುತ್ತೆ ಆ್ಯಂಡ್ ಅದು ಆರ್ಗ್ಯಾನಿಕ್ ಆಗಿರಲ್ಲ, ನ್ಯಾಚುರಲ್ ಆದ ಟೊಮೆಟೊ ಪೇಸ್ಟ್ ಅಂತೂ ಅಲ್ವೇ ಅಲ್ಲ. ಸೊ ಮನೆಯಲ್ಲೇ ಮಾಡ್ಕೊಳ್ಳಿ ನೀವು. ನೆಕ್ಸ್ಟ್ ನಾನು ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಹಾಗೆ ಸ್ವಲ್ಪ ನಿಂಬೆ ರಸ. ಇದೆಲ್ಲ ಹಾಕಾಯ್ತು. ಫೈನಲ್ ಆಗಿ ಇದೊಂದು ಹೀರೋ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು, ವಿಟಮಿನ್ ಇ ನ ಒಂದು ಸ್ಟೋರೇಜ್ ಅಂತಾನೆ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಇ ತುಂಬಾನೇ ಇದೆ. ಸೊ ವಿಟಮಿನ್ ಇ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕೂದಲಿನ ಆರೈಕೆಗಾಗಿರ್ಬೋದು, ನಮ್ಮ ಸ್ಕಿನ್ಗಾಗಿರ್ಬೋದು ತುಂಬಾನೇ ಒಳ್ಳೆಯದು. ಸೊ ವಿಟಮಿನ್ ಇ ನ ಅಂಶ ಈ ಗೋಧಿ ಹಿಟ್ಟಿನಲ್ಲಿದೆ. ಸೊ ಇದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಾಗಿದೆ. ಈಗ ಇದನ್ನ ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ರೀತಿ ಗಂಟಿಲ್ಲದೆ ಇರೋ ಹಾಗೆ ಕ್ಲೀನ್ ಪೇಸ್ಟ್ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಹೋಮ್ ಮೇಡ್ ಒಂದು ಫೇಸ್ ಪ್ಯಾಕ್ ರೆಡಿ ಆಗಿದೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಮುಲ್ತಾನಿ ಮಿಟ್ಟಿ ಥರ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೋಡ್ಬೋದು ನೀವು ಈ ಕನ್ಸಿಸ್ಟೆನ್ಸಿನ, ತುಂಬ ತೆಳುವೂ ಇಲ್ಲ ಆ್ಯಂಡ್ ತುಂಬ ಗಟ್ಟಿನೂ ಇಲ್ಲ. ಇದನ್ನ ಒಂದು ಫೇಸ್ ಪ್ಯಾಕ್ ರೀತಿ ನಾವು ಯೂಸ್ ಮಾಡ್ಬೋದು. ಆ್ಯಂಡ್ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಕೂಡ ಹೌದು. ಈ ಎಲ್ಲ ಇಂಗ್ರೀಡಿಯೆಂಟ್ಸು ನಾರ್ಮಲ್ ಆಗಿ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಇದನ್ನ ಯಾವ ರೀತಿ ಹಚ್ಚೋದು ಅಂತಂದರೆ, ನೀವು ಫ್ರೀ ಇರೋ ದಿನಗಳಲ್ಲಿ ಅಥವಾ ನೀವು self care ಮಾಡ್ಕೊಳ್ಬೇಕು ಅನ್ನೋ ದಿನಗಳಲ್ಲಿ ಈ ಪ್ಯಾಕನ್ನು ನಿಮ್ಮ ಫೇಸ್ ಮೇಲೆ ಫಸ್ಟು ನೀವು ಫೇಸ್ ವಾಶನ್ನು ಮಾಡಿ ಫೇ ಈ ಪ್ಯಾಕನ್ನು ನಿಮ್ಮ ಫೇಸ್ ಮೇಲೆ ಹಚ್ಚಿ ಒಂದು ಅರ್ಧ ಗಂಟೆ, ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡಿ. ಸೊ ಮ್ಯಾಜಿಕನ್ನು ನೀವೇ ನೋಡ್ಬೋದು. ಯಾವುದೇ ರೀತಿಯ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಡಾರ್ಕ್ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಆ್ಯಂಡ್ ಅನ್ಇವನ್ ಸ್ಕಿನ್ ಟೋನ್ ಆಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಸೊ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಒಂದು ಸೊಲ್ಯೂಷನ್ ಅಂತ ಹೇಳ್ಬಹುದು. ನೀವೇ ಯೂಸ್ ಮಾಡಿ ನೋಡಿ. ಆ್ಯಂಡ್ ಯಾವುದೇ ರೀತಿಯ ನೀವು ಹೋಮ್ ರೆಮಿಡಿ ಮಾಡಿದ್ರು ಕೂಡ ಪೇಷನ್ಸ್ ಅನ್ನೋದು ಇರಬೇಕು. ಒಂದ್ಸತಿ ಯೂಸ್ ಮಾಡ್ಬಿಟ್ಟು ಏನೋ ಯೂಸ್ ವರ್ಕ್ ಆಗಿಲ್ಲ ಅಂತ ಯಾವತ್ತೂ ಹೇಳೋಕೆ ಹೋಗ್ಬೇಡಿ. ಪೇಷನ್ಸ್ ಮತ್ತು ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದೇ ಒಂದ್ಸತಿ ಮಾಡಿಬಿಟ್ಟು ನೆಕ್ಸ್ಟ್ ವೀಕ್ ಅಯ್ಯೋ ಮಾಡೋಗಲ್ಲ ಅಂತ ಹೇಳೋಕ್ಕಾಗಲ್ಲ. ಒಂದು ತ್ರೀ ಮಂತ್ಸ್ ನೀವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಒಂದು ತುಂಬಾನೇ ಡ್ರಾಸ್ಟಿಕ್ ಚೇಂಜನ್ನು ನೀವು ನೋಡ್ಬೋದು ನಿಮ್ಮ ಸ್ಕಿನ್ ಮೇಲೆ ಅಂತಾನೆ ಹೇಳ್ಬಹುದು. ಸೊ ಈ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಎಲ್ಲವೂ ಆರ್ಗ್ಯಾನಿಕ್ ಆದ ನ್ಯಾಚುರಲ್ ಆದ ಇಂಗ್ರೀಡಿಯೆಂಟ್ಸ್ ಅನ್ನೇ ನಾವು ಯೂಸ್ ಮಾಡಿರೋದು. ನೀವು ಸಹ ಖಂಡಿತವಾಗ್ಲೂ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ನಿಮಗೆ ಯಾವುದಾದ್ರೂ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅನ್ನೋ ಡೌಟ್ ಇದ್ದರೆ ಒಂದು ಪ್ಯಾಚ್ ಟೆಸ್ಟನ್ನು ಮಾಡ್ಕೊಳ್ಬೋದು. ಆ ಪ್ಯಾಕನ್ನು ತಗೊಂಡು ನಿಮ್ಮ ಕೈ ಮೇಲೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಯಾವುದೇ ರೀತಿಯ ಅಲರ್ಜಿ ಆಗಿಲ್ಲ, ಏನೂ ಆಗಿಲ್ಲ ಅಂತಂದರೆ ನೀವು ಫೇಸ್ ಮೇಲೆ ಅಪ್ಲೈ ಮಾಡ್ಕೊಳ್ಬಹುದು.